ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸಂಜೆ ಆಯ್ತು, ಇವಾಗ ಸಂಜೆ ಆಯ್ತು. ಎಲ್ಲರಿಗೂ ವರಲಕ್ಷ್ಮಿ
ವರಮಹಾಲಕ್ಷ್ಮಿ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಓಕೆ, ಎಂತ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ
ಶುಭಾಶಯಗಳು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಪೂರ ಆಗ್ತೆ, ತಪ್ಪಾದದು ಆಗ್ತೆ, ಫುಲ್ ಆದದು ಆಗ್ತೆ. ಇವಾಗ ಗಂಟೆ ಎಷ್ಟಾಯ್ತು?
ನಂದು ಮೆಹಂದಿ ನೋಡಿ.
ಅವಳೇ ಇಟ್ಕೊಂಡಿರೋದು. ನಂದು ಮೆಹಂದಿ ನೋಡಿ, ನಾನೇ ಇಟ್ಕೊಂಡಿರೋದು. ಹಾ, ಇವಾಗ ಗಂಟೆ ಇವಾಗ 6ಕ್ಕೆ ಹತ್ರ ಬಂತು. ಸಣ್ಣಕ್ಕೊಂದು ಪೂಜೆ ಮಾಡಿ, ಭಜನೆ ಎಲ್ಲ ಮಾಡಿ, ಆಮೇಲೆ ಇವಳು ಹೋಳಿಗೆ ಮಾಡಿದಾಳೆ, ಅದನ್ನು ತಿಂಬ.
ಇದು ಮಧ್ಯಾಹ್ನದ ಊಟ. ಏನೆಲ್ಲ ಮಾಡಿದ್ದೆ ಅಂದರೆ, ಒಂದು ತೊವೆ ಸಾರು, ಸೆಂಡಿಗೆ, ಟೊಮೆಟೊ ಸಾರು, ಅನ್ನ, ಹಪ್ಪಳ, ಹಾಗೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಿಕ್ಸೆಡ್ ಸಾರು ಮತ್ತು ಒಂದು ಮಜ್ಜಿಗೆಗೆ ಒಗ್ಗರಣೆ ಕೊಟ್ಟಿದ್ದೆ. ತುಂಬ ಚೆಂದಾಗಿತ್ತು. ಅದಾದಮೇಲೆ ನಾವು ಸುಮ್ಮನೆ ಹೀಗೇ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಇದ್ದೆ, ಹೂವು ಮತ್ತು ಇದನ್ನೆಲ್ಲ ನೋಡಿಕೊಂಡು. ನನ್ನ ತಂಗಿ ಮೊನ್ನೆಯಿಂದನೂ ಹೇಳ್ತಾ ಇದ್ಲು, ನಾನು ಈ ಸಲ ಹೋಳಿಗೆ ಮಾಡ್ತೆ, ಹೋಳಿಗೆ ಮಾಡ್ತೆ, ಹೋಳಿಗೆ ಮಾಡ್ತೆ ಅಂತ ಹೇಳಿ.
ಇದೆಲ್ಲ ನಮ್ಮ ಮನೇಲೇ ಬೆಳೆದಿರುವಂಥ ಹೂವು.
ಕಾಂಬ ಅನ್ಕಂಡು ಹೇಳಿ ಅವಳು ಫಸ್ಟ್ ಟೈಮ್ ಮಾಡಿದ್ದು, ಪರ್ಫೆಕ್ಟ್ ಬಂದಿಲ್ಲ. ಆದರೂ ಸಮೇತ ಅವಳು ಇಷ್ಟು ಮಾಡಿದ್ಲಲ್ಲ, ಅದೇ ಖುಷಿ. ಹೋಳಿಗೆ ಮಾಡ್ತೆ ಅಂತ ಹೇಳಿ ತುಂಬ ಟೈಮಿಂದನೂ ಹೇಳ್ತಿದ್ಲು, ಆದರೆ ಮಾಡಿರಲಿಲ್ಲ. ಇವತ್ತು ಮಾಡೇ ಮಾಡೇ ಮಾಡ್ತೆ ಅಂತೇಳಿ ಹೇಳಿ ಅವಳೇ ಹೋಗಿ ಎಲ್ಲ ಸಾಮಾನೆಲ್ಲ ತಗೊಂಡು ಬಂದು ಅವಳೇ ಎಲ್ಲ ಇದು ಪೂರ ಅವಳೇ ಮಾಡಿದ್ದು, ಯಾರ ಹೆಲ್ಪು ತೊಗೊಂಡಿಲ್ಲ. ನಾವು ಆ ಟೈಮಿಗೆ ನಾವೆಲ್ಲ ಸುಸ್ತಾಯಿತ್ತು ಅನ್ಕಂಡು ಹೇಳಿ ಒಂದು ಸ್ವಲ್ಪ ಮಲ್ಕೊಂಡಿತ್ತು. ನಾನು ಮಧ್ಯ ಹೇಳುವಾಗ ಇವಳು ಕಾಯಿ ಹಿರಿತಾ ಇದ್ಲು. ಎಂತಂತ ನೋಡುವಾಗ ಇವಳು ಹೋಳಿಗೆ ಮಾಡ್ತೆ ಅಂತ ಹೇಳಿದ್ಲು. ನಂಗೆ ಭಾರಿ ಖುಷಿ ಆಯಿತು, ನನ್ನ ತಂಗಿ ಹೋಳಿಗೆ ಮಾಡೋಕೆಲ್ಲ ಕಲ್ತಿದ್ದಳು ಅನ್ಕಂಡು ಹೇಳಿ. ಮಾಡಿದಾಳೆ. ಅಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ, ಹೌದು, ಫಸ್ಟ್ ಟೈಮ್ ಮಾಡೋತ್ತಿಂಗೆ ಅಷ್ಟು ಪರ್ಫೆಕ್ಟ್ ಬರೋದಿಲ್ಲ ಅಂತ ಅಂದ್ಕೊಳ್ತೆ. ಆದರೂ ತುಂಬ ಚೆಂದ ಮಾಡಿದ್ಲು. ಅವಳದ್ದು ಎಫರ್ಟ್ ಇತ್ತಲ್ಲ ಹೋಳಿಗೆ ಮಾಡಲಿಕ್ಕೆ, ಹೋಳಿಗೆ ಮಾಡಬೇಕಂತೇಳಿ ಹೇಳಿ ಒಂದು ಆಸೆ ಎಲ್ಲ ಮಾಡಿದಾಳಲ್ಲ, ಅದೇ ಖುಷಿ. ತುಂಬ ಚೆಂದ ಆಗಿತ್ತು. ಒಂದು ಮೂರ್ನಾಲ್ಕು ತುಂಬ ಚೆಂದ ಆಗಿತ್ತು, ಇನ್ನು ಮಿಕ್ಕಿದ್ದು ಅಷ್ಟಕ್ಕಷ್ಟೇ ಆಗಿತ್ತು. ಅದು ಮೂರ್ನಾಲ್ಕಾದರೂ ತುಂಬ ಚೆಂದ ಮಾಡಿದಾಳಲ್ಲ, ಅದೇ ಖುಷಿ. ಫಸ್ಟ್ ಒನ್ ಅಷ್ಟು ಚೆಂದ ಬರಲಿಲ್ಲ, ಆದರೆ ಸೆಕೆಂಡ್ ಒನ್ನು ತುಂಬ ಚೆಂದ ಬಂದಿತ್ತು. ಮತ್ತು ಅವಳಿಗೂ ಹದ ಎಲ್ಲ ಅಷ್ಟು ಗೊತ್ತಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಅದ್ದಿತ್ತಾ ಇರ್ಬೋದು. ಇದನ್ನು ಈಗ ತಗೊಂಡು ಅವಳು ಕಾವಲಿ ಮೇಲೆ ಹಾಕುವಾಗ ನಾನು ವೀಡಿಯೋ ಮಾಡಿ ಹೇಳ್ತಾ ಇದ್ದೆ, ಹಿಂಗೆ ಮಾಡು ಹಂಗೆ ಮಾಡು ಅಂತೇಳಿ ಹೇಳಿ. ಅವಳು ನನಗೆ ಹೇಳ್ತಿದ್ಲು, ನಾ ಮಾಡ್ತೆ ನಾ ಮಾಡ್ತೆ ಅನ್ಕಂಡು ಹೇಳಿ. ತುಂಬ ಚೆನ್ನಾಗಿ ಮಾಡಿದಾಳೆ ಮಾತ್ರ ಹೋಳಿಗೆ, ನನಗಂತೂ ಇಷ್ಟ ಆಯಿತು. ನನಗೆ ಯೂಶ್ವಲಿ ಯಾರು ಏನು ಮಾಡಿದ್ರು ಇಷ್ಟ ಆಗುತ್ತೆ, ಇಷ್ಟ ಆಗಲಿಲ್ಲ ಅಂತಾದರೂ ನಾನು ಇಷ್ಟ ಆಯ್ತು ಅಂತೇಳಿ ಹೇಳ್ತೆ. ಎಂತಕ್ಕಂತೇಳಿ ಹೇಳಿದ್ರೆ ಅವ್ರು ತುಂಬ ಆಸೆಯಿಂದ ಮಾಡಿರ್ತರು, ಮತ್ತು ಅದ್ರ ಮೇಲೆ ಅವರು ತುಂಬ ಶ್ರಮ ವಹಿಸಿರ್ತರು, ಅದ್ರ ಮೇಲೆ ದುಡ್ಡು ಸಮೇತ ಖರ್ಚು ಮಾಡಿರ್ತರು, ಅಷ್ಟೆಲ್ಲ ಮಾಡಿ ನಮಗೆ ಕೊಟ್ಟಿರ್ತರು. ಸೊ ಹಂಗೆಲ್ಲ ಹೇಳೋಕ್ಕಾಗ ಒಳ್ಳೆ ಆಗಿದೆ ಅಂತಲೇ ಹೇಳಬೇಕು.
ಈಗ ಅದೆಲ್ಲ ಆದಮೇಲೆ ಹೋಳಿಗೆನ ತಂದು ಅದು ಬಾಳೆ ಎಲೆ ಅಡಿಯಿಂದ ಇಟ್ಟಿದ್ದೇವೆ. ಇನ್ನೂ ಸಮೇತ ಅದು ಓಪನ್ ಮಾಡಲಿಲ್ಲ. ಆಮೇಲೆ ಸಂಜೆ ಎಲ್ಲ ನಾವೆಲ್ಲರೂ ಸೀರೆ ಉಟ್ಕೊಂಡು ಬೇಗ ರೆಡಿ ಆಯಿತು. ಸೀರೆ ಉಟ್ಕೊಂಡು ರೆಡಿ ಆದಮೇಲೆ ನಾನು ಒಂದು ಕಾಯಿ ನನ್ನ ತಂಗಿ ಒಡೆದ್ಲು, ಇನ್ನೊಂದು ಕಾಯಿ ನಾನು ಒಡೆದೆ ದೇವರಿಗೆ. ಅಂದರೆ ದೇವರಿಗೆ ಒಂದು ನೈವೇದ್ಯ ಅಂತೇಳಿ ಹೇಳಿ ಮಾಡಬೇಕಲ್ಲ. ಹಣ್ಣು ಕಾಯಿ ಎಲ್ಲ ನಾವು ಎಷ್ಟೇ ಹೋಳಿಗೆ ಪಾಯಸ ಅದು ಇದು ಏನೇ ಇಟ್ಟರು ದೇವರಿಗೆ ತುಂಬ ಖುಷಿಯಾಗೋದು ಬಾಳೆಹಣ್ಣು ಮತ್ತು ತೆಂಗಿನಕಾಯಿ. ಅದಕ್ಕೆ ತೆಂಗಿನಕಾಯಿ ಒಡೆದು ನಾನು ಇಟ್ಟೆ. ನನ್ನ ತಂಗಿ ಫಸ್ಟಿಗೆ ಒಂದು ಒಡೆದಿಟ್ಟಿದ್ಲು, ಅದು ವೀಡಿಯೋ ಆಗಿರಲಿಲ್ಲ. ಇನ್ನೊಂದು ತೆಂಗಿನಕಾಯಿ ನಾನು ಒಡೆದೆ. ಅದಾದಮೇಲೆ ನಾವು ಭಜನೆ ಮಾಡುವ ಅಂತೇಳಿ ಆಯಿತು.
ಸ್ವರ ಕೂಕಂಡಳಮ್ರ.
ನಾವು ನನ್ನ ತಂಗಿ, ನಾನು ಕಾಯಿ ಹೊಡಿತಾ ಹೊಡಿತಾ ಇರಬೇಕಿದ್ರೇ ನನ್ನ ತಂಗಿ ಭಜನೆ ಅವಳೇ ಸ್ಟಾರ್ಟ್ ಮಾಡಿದ್ಲು. ಇಬ್ಬರು ಒಟ್ಟು ಸೇರಿ ಮಾಡೋದ್ರಿಂದ, ನಾನು ನನ್ನ ಅಮ್ಮ ನನ್ನ ತಂಗಿ ಮೂರು ಜನ ಒಟ್ಟು ಸೇರಿ ಮಾಡೋದ್ರಿಂದ ನಾವು ಒಬ್ರೊಬ್ರು ಒಂದೊಂದು ಮಾಡ್ಕೊತ ಹೋಗ್ತಾ ಇರತ್ತು. ಅದನ್ನ ಮಾಡ್ತೆ ಇದನ್ನ ಮಾಡ್ತೆ ಹಂಗೆ ಹಿಂಗೆ ಅಂತ ಹೇಳಿ ಇದು ಮಾಡೋದಿಲ್ಲ. ನಮ್ಮಷ್ಟಕ್ಕೆ ನಾವು ನಮಗೆ ಏನು ಖುಷಿ ಕೊಡುತ್ತೆ ಅದನ್ನು ನಾವು ಮಾಡೋದಷ್ಟೇ, ಬಿಟ್ಟರೆ ಬೇರೆ ಯಾವುದೇ ಥರದ ಆಡಂಬರ ಎಲ್ಲ ಇಲ್ಲ ನಮ್ಮದು. ನಾನು ಅದಾದಮೇಲೆ ಎಂತ ಮಾಡಿದೆ ಅಂದರೆ, ಫಸ್ಟಿಗೆ ಬೆಳಿಗ್ಗೆ ಮಲ್ಲಿಗೆ ಹೂವು ಇದ್ದಿತ್ತಲ್ಲ, ಅದು ನಾವು ಸೀರೆ ಮೇಲೆ ಮಾತ್ರ ಇಟ್ಟಿತ್ತು. ಸಂಜೆಗೇ ಇಡುವ ಅಂತೇಳಿ ಹೇಳಿ ನಾನು ಅಂದ್ಕೊಂಡಿದ್ದೆ. ಅದೇ ಪ್ರಕಾರವಾಗಿ ಸಂಜೆಗೆ ಮಲ್ಲಿಗೆ ಹೂವನ್ನು ನಾನು ಕಳಶಕ್ಕೆ ಏರಿಸಿದೆ. ಕಳಶಕ್ಕೆ ಅಲ್ಲಿ ತನಕ ನಾವು ಏನೂ ಹಾಕಿರಲಿಲ್ಲ, ಅಂದರೆ ಜಾಸ್ತಿಯಾಗಿ ಹೂವು ಏನೂ ಹಾಕಿರಲಿಲ್ಲ, ಖಾಲಿ ಕಳಶ. ಅದನ್ನು ಬಿಟ್ಟರೆ ನಾವು ಒಂದು ಮುತ್ತಿನ ಹಾರ ಇದ್ದಿತ್ತು, ಆ ಮುತ್ತಿನ ಹಾರನ ಕಳಶಕ್ಕೆ ಹಾಕಿದ್ವಿ, ಬಿಟ್ಟರೆ ಬೇರೆ ಏನು ಹಾಕಿರಲಿಲ್ಲ. ಅದಾದಮೇಲೆ ಸಂಜೆಗೇ ಮಲ್ಲಿಗೆ ಹೂವು ಮತ್ತು ಶಾವಂತಿಗೆ ಹೂವು ಮತ್ತು ಇನ್ನೂ ಕೆಲವು ಬಿಡ ಹೂವು ಎಲ್ಲ ಇದ್ದಿತ್ತು ನಮ್ಮ ಹತ್ರ, ಆ ಬಿಡ ಹೂವು ಎಲ್ಲ ಹಾಕಿದ್ದೆವು. ಅದಾದಮೇಲೆ ತುಂಬ ಚೆಂದ ಕಾಣಿಸ್ತಾ ಇತ್ತು ನಮಗೆ. ನಾವೇ ಆಗಿ ನಾವು ಏನು ಮಾಡಿದ್ರು ತುಂಬ ಚಂದನೇ ಅನ್ಸತ್ತು. ನಿಮ್ಗೇನು ಅನ್ಸುತ್ತೆ ಅಂತ ಹೇಳಿ ಆಯಿತಾ. ಎಂತಕ್ಕಂದರೆ ಎಂತ ಹೇಳ್ತಾರಲ್ಲ, ಮಕ್ಕಳು ಏನು ಮಾಡ್ರು ಅಮ್ಮಂಗೆ ಖುಷಿ ಆತ್ತಂತೇಳಿ. ಅದೇ ಪ್ರಕಾರವಾಗಿ ನಾನು ಏನು ಮಾಡ್ರು ನನಗೆ ಖುಷಿ ಆಗುತ್ತೆ. ಅಭಿಪ್ರಾಯಗಳು ಏನಾದರೂ ಉಲ್ಟಾ ಪುಲ್ಟಾ ಇದ್ದರೆ ಒಂಚೂರು ನೀವು ಕಮೆಂಟ್ ಮೂಲಕ ಹೇಳಿ.
ನಾ ಮಾಡದ್ದೆ ಒಬ್ಬಟ್ಟು.
ನಾನು ಸಹ ನೋಡ್ತೆ, ಕೆಲವರೆಲ್ಲ ಕಮೆಂಟ್ ಹಾಕ್ತರು, ನಾನು ನೋಡ್ತಾ ಇರ್ತೇನೆ, ನಂಗೆ ತುಂಬ ಖುಷಿ ಆಗುತ್ತೆ. ಓ, ನನ್ನ ವೀಡಿಯೋಗೆ ಇಷ್ಟೊಂದು ಕಮೆಂಟ್ ಹಾಕ್ತಾರೆ, ಎಲ್ಲೆಲ್ಲಿಂದನೋ ಜನ ನೋಡ್ತಾರೆ ಅಂತೇಳಿ ಹೇಳಿ ತುಂಬ ಖುಷಿ ಆಗುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರಲ್ಲ ಅವರಿಗೆಲ್ಲ ತುಂಬ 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 thank you. ನಂಗೆ ತುಂಬ ಖುಷಿ ಆಗುತ್ತೆ ನೀವು ನನ್ನ ವೀಡಿಯೋಗೆ ಕಮೆಂಟ್ ಮಾಡೋದ್ರಿಂದ ಇರ್ಬೋದು, ನೀವು ವೀಡಿಯೋಗೆ ಹೈಪ್ ಮಾಡೋದ್ರಿಂದ ಇರ್ಬೋದು, ನನಗೆ ನಿಜವಾಗಿ ಖುಷಿ ಆಗ್ತದೆ. ಇನ್ನು ಭಜನೆ ಸ್ಟಾರ್ಟ್ ಮಾಡುವ.
ನಿನ್ನ ನಿನ್ನ ಪೂಜಿಸದೆ
ಆ ಕಳ್ಸಿದ್ದೆ ಸೈಕಲ್ ನಿಂತ್ಕೊಂಡು ಮಾಡು.
ಬುದ್ಧಿಯುಳ್ಳ ಹನುಮಂತ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ಮಾಡುತ್ತ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಭಕ್ತರ ಮನೆಯಳು ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಸಿ ಶುಕ್ರವಾರದ ಪೂಜೆಯ ವೇಳೆಗೆ ಸಕ್ಕರೆ ತುಪ್ಪವ ಕಾಲುವೆ ಹರಸಿ ಅಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುತ್ತ ಬಾರೆ, ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ.
ಹೊಡೆ ಗರತಿ ಭಾಗೀರಥಿ ಭಾಗ್ಯವ ಕೊಡೆಗಾರತಿ.
ನಕದಿಂದ
ಹರಿದು ಬಂದಳೆ ಗಂಗಾ, ಪಾದನಕದಿಂದ ಹರಿದು ಬಂದಳೆ ಗಂಗಾ, ಪರಮ ಭಕ್ತರ ಸಂಗ. ಭಾಗ್ಯವ ಕೊಡೆ ರತಿ, ಭಾಗ್ಯವ ಕೊಡೆಗಾರತಿ. ಪಟ್ಟಣದಲ್ಲಿ ವಾಸವಾಗಿರುತ್ತಿ,
ಈಶಾ
ವರವನ್ನೇ ಕೊಡುತ್ತಿ. ಶ್ರೀ ಪಟ್ಟಣದಲ್ಲಿ ವಾಸವಾಗಿರುತ್ತಿ, ದೇವಗೆ ಮಾತವನ್ನೇ ಕೊಡುತ್ತಿ. ಭಾಗ್ಯವ ಭಾಗೀರಥಿ ಭಾಗ್ಯ ವಿಠಲನ ಮಮತೆಯ ಮಗಳನ್ನೇ, ವೇಷ ವಿಠಲನ ಮಮತೆಯ ಮಗಳೇ, ಬಂದನು ತಾಯೇ, ಭಾಗ್ಯವ ಕೊಡೆಗಾರುತಿ, ಭಾಗೀರಥಿ ಭಾಗ್ಯವ ಕೊಡೆಗಾರತಿ. ಭಾಗ್ಯವ ಕೊಡೆಗಾರತಿ, ಭಾಗೀರಥಿ ಭಾಗ್ಯವ ಕೊಡೆ.
ನಮೋ ಪುಂಡರೀಕ ವರದ ಪಾಂಡುರಂಗ.
ವಿಠ.
ಬಂದಳು ನೋಡು, ಬಂದಳು.
ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ, ನೋಡೆ ಬಂದಳ್ ನೋಡೆ ಏಳು ಭಾಗ್ಯದ ಲಕ್ಷ್ಮೀ, ಸೌಭಾಗ್ಯದ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ, ಸೌಭಾಗ್ಯದ ಲಕ್ಷ್ಮೀ.
ಅಂದುಗೆ ಗಿಲ್ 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 ಎನ್ನುತ್ತಾ, ಅಂದುಗೆ ಕಿರುಗೆಜ್ಜೆ ಗಿಲ್ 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 ಎನ್ನುತ್ತಾ, ಕುಂಟು ಬಾರದಿ ಹೆಜ್ಜೆಯ ನಿಕ್ಕುತ್ತ, ಭಾಗ್ಯದ ಲಕ್ಷ್ಮೀ ಬಂದಳು
ನೋಡೆ ಸೌಭಾಗ್ಯದ ಲಕ್ಷ್ಮೀ, ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ, ಸೌಭಾಗ್ಯದ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ, ಸೌಭಾಗ್ಯದ ಲಕ್ಷ್ಮೀ.
ಎಡಬಲದಲ್ಲಿ ಗಜಗಳಿಂದ
ಗೊಳ್ಳುತ್ತಾ ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಾ ಬಿಡದೆ ತನ್ನ ಪದಕಮಲದಿ ಅಭಯ ಕೊಡುತ್ತಾ ಭಾಗ್ಯದ ಲಕ್ಷ್ಮೀ, ಸೌಭಾಗ್ಯದ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ, ಲಕ್ಷ್ಮೀ.
ಭಕ್ತರಿಗೆ ವರವ ಕೊಡುತ್ತಾಯಿ ನೋಟ ಬಂದಳು ನೋಡಿ. ಅಮ್ಮ ನಿನಗೆ ತೋರಿರಲು ತಾಯಿ ನಿನಗೆ ತೋರಿರಲು ದಿವ್ಯ ಬೆಳಕು ಹರಿದು ನಡೆಯಿತು.
ಹಾಗೆ, ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.
ನರ
ಹರಿ ಪ್ರಿಯನೇ ಬಾ, ಗುರುಶೇಷ ವಿಠಲನ ಕರುಣಾಪಾತ್ರನೇ ಬೇಗ ಬಾ.
ನರ
ಹರಿ ಪ್ರಿಯನೇ ಬಾ, ಗುರುಶೇಷ ವಿಠಲನ ಕರುಣಾಪಾತ್ರವೇ ಬೇಗ ಬಾ.
ಗುರುವರನೆ
ಪರಿಪಾಲಿಸೆನ್ನನು
ಮರೆಯದಲೆ ತವ ಚರಣ ಕೊನೆಯಲಿ ಚರಣಭುಜವ ತೋರುತ್ತಾ ತ್ವರಿತದಲ್ಲಿ
ಓಡೋಡಿ ಬಾಬಾ.
ಬಾರೋ
ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.
ಕರೆದರೆ
ಬರುವೆ ಎಂದು ಸಾರುವುದು ಡಂಗುರ ತ್ವರಿತ ದೀವದಗು ಬಂದು.
ಜರಿಯ ಬೇಡವೆ ಬರವೇಂದ್ರ.
ಅಯೋಧ್ಯವಾಸಿ ರಾಮ ರಾಮ ದಶರಥ ನಂದನ ರಾಮ.
ಅಯೋಧ್ಯವಾಸಿ ರಾಮ ರಾಮ ದಶರಥ ನಂದನ ರಾಮ.
ಅಯೋಧ್ಯವಾಸಿ
ರಾಮ ರಾಮ ದಶರಥ ನಂದನ ರಾಮ. ಅಯೋಧ್ಯವಾಸಿ ರಾಮ.
ಸೀತಾಮೋಹನ ರಾಮ.
ಪತಿತ ಪಾವನ ಜಾನಕಿ ಜೀವನ
ಸೀತಾಮೋಹನ
ರಾಮ. ವಾಸಿ ರಾಮ ರಾಮ ದಶರಥ ನಂದನ ರಾಮ.
ಪತಿತ ಜಾನಕಿ ಜೀವನ ಮೋಹನ.
ಪಾವನ ಅದನ್ನು ತೆಗಿ. ಪಾವನ ಜಾನಕಿ ಮೋಹನ
ಸೀತಾಮೋಹನ
ರಾಮ ರಾಮ ರಾಮ.
ನಮಸ್ತೆ
ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೆ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೆ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಪ್ರದೇ ದೇವಿ ಭಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಮಹಾದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಆದ್ಯಂತರಹಿತೆ
ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ.
ಶ್ವೇತಾಂಬರಧರೆ
ದೇವಿ ನಾನಾಲಂಕಾರಭೂಷಿತೆ
ಜಗಸ್ಮಿತೆ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮೋಸ್ತುತೆ. ವರಮಹಾಲಕ್ಷ್ಮೀಯೇ
ನಮೋ ನಮಃ.
ಬೇಕು ಬೇಕು.
ಸೀರೆ ಎಲ್ಲರೂ ಸೇರಿ ಮರ ಸುಂದರ ಸುಕುಮಾರ ಶ್ರೀಹರಿಗೆ. ಆರತಿಯೇ ತೀರೆ ದಾಸರೆಲ್ಲರೂ ಸೇರಿ ಮಾರ ಸುಂದರ ಸುಕುಮಾರ ಶ್ರೀಹರಿಗೆ. ಅರವಿ ಮೋಹನ ಭೈರವಿ ಶಾಹನ ಮರವಿ ಸುಂದರ ಸುಕುಮಾರ ಶ್ರೀಹರಿಗೆ. ವೀರರಾಘವಗೆ ಆರತಿಯೇ ತೀರೆ ದಾಸರೆಲ್ಲರೂ ಸೇರಿ ಮಾರ ಸುಂದರ ಸುಕುಮಾರ ಶ್ರೀಹರಿಗೆ. ಮುಂಗೋಡೆಯೊಳು ನಿಂದು ಮಂಗಳವಾಗಲೆಂದು ಶೀಲಗೆ ಸಂಗೀತಲೋಲ ಆರತಿಯೇ ತೀರೆ ದಾಸರೆಲ್ಲರೂ ಸೇರಿ ಮಾರ ಸುಂದರ ಸುಕುಮಾರ ಶ್ರೀಹರಿಗೆ. ಅರವಿ ಮೋಹನ ಭೈರವಿ ಶಾಹನ ಮುರಾರಿ ಮೊದಲಾದ ಚಾರು
ರಾಘವ ಪಾರಿ
ದಾಸರೆಲ್ಲರೂ ಸೇರಿ ಮಾರ ಸುಂದರ ಸುಕುಮಾರ ವದನಗೆ ವರಣ ಗಮನಗೆ, ವದನಗೆ ವರಣ ಗಮನಗೆ, ವೈವಿಧಾರಿಗೆ ವೀರರಾದವಗೆ ಆರತಿಯೇ ತೀರೆ ದಾಸರೆಲ್ಲರೂ ಸೇರಿ ಮಾರ ಸುಂದರ ಸುಕುಮಾರ
ಮಂಗಳಂ ಜಯ
ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ.
ಜಲದೊಳು
ಮತ್ಸ್ಯನಿಗೆ ಜಯ, ಗಿರಿಯ ಬೆನ್ನಲ್ಲಿ ಪೊತ್ತ ಭೂಮಿಯ ದಾನವ ಬೇಡಿದವಗೆ ಜಯ, ಆ ಮಹಾಕ್ಷತ್ರಿಯರ ಸತ್ಯಭಾಮೆಯರಸರ ಗೋಪಾಲ ಕೃಷ್ಣಗೆ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ.
ಬಕಲೆ ನಿಂತಿಹ ಬುಧನಿಗೆ ಜಯ,
ಉತ್ತಮ ಹಯವ್ಯದ ಕಲ್ಯನಿಗೆ ಹತವತಾರದಿ ಭಕ್ತರು ಸಲಹುವ ಕತು ಶ್ರೀ ಪುರಂದರ ವಿಠಲನಿಗೆ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ.
ನಮೋ ಪುಂಡಲಿಕ ವರದ ಪಾಂಡುರಂಗ
ವಿಠಲ್.
ಸೀತಾಕಾಂತಂ ಜೈ ಜೈ ರಾಧಾಕಾಂತಂ ಜೈ ಜೈ ಪಾರ್ವತೀಪತೆ ಹರ ಹರ
ರಾಮ್. ಗೋಪಾಲ್. ಮಹಾದೇವ್.
ಶಂಖಚಕ್ರ ಪಿದಂಬರಧಾರಿ ಶ್ರೀಹರಿ ಶಂಖಚಕ್ರಗದಾಸ್ತಿ ಶ್ರೀ ಮಹಾಲಕ್ಷ್ಮೀ
ನಮೋಸ್ತುತೇ. ನಮೋಸ್ತುತೇ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ದರುಶನದಿ ಮನಗೆ.